ನಿಜಕ್ಕೂ ಇವತ್ತು ದೆಹಲಿಯ ಮುಖ್ಯಮಂತ್ರಿ rekhagupta Baba Saheb Ambedkar ಅವರಿಗೆ, bhagatsingh ಅವರಿಗೆ ಅವಮಾನ ಮಾಡೋದ್ರ ಮೂಲಕ ಈ ದೇಶದಲ್ಲಿ ಸಂವಿಧಾನಕ್ಕೆ ರಕ್ಷಣೆ ಇಲ್ಲ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ನಾವು ಅದನ್ನೇ ಹೇಳ್ತಿರೋದು, ಸಂವಿಧಾನಕ್ಕೆ ಆಪತ್ತಿದೆ, ಅಪಾಯ ಇದೆ ಅಂತ ನಾವು ಮೊದಲಿಂದಲೇ ಹೇಳ್ಕೊಂಡ್ ಬರ್ತಾ ಇದ್ದೇವೆ. ಬಿ ಜೆ ಪಿ ನೇತೃತ್ವದ ಸರ್ಕಾರದಲ್ಲಿ ಆರ್ ಎಸ್ ಎಸ್ನ ಹಿಡನ್ ಅಜೆಂಡವನ್ನು ಜಾರಿಗೊಳಿಸುವ ಮೂಲಕ ಈ ದೇಶದ ಸಂವಿಧಾನವನ್ನು ಬುಡಮೇಲ್ ಮಾಡುವಂಥ ಕೆಲಸವನ್ನು ಮೋದಿ ನೇತೃತ್ವದಲ್ಲಿ ಮಾಡ್ತಾ ಇರೋದು. ಮೋದಿಯ ನಿರ್ದೇಶನದ ಮೇಲೆ rekhagupta Ambedkar ಫೋಟೋನ, bhagatsingh ಫೋಟೋನ ತೆಗೆದಿರುವಂಥದ್ದು. ಹಿನ್ನೆಲೆಯಲ್ಲಿ ಮೋದಿ ಇದ್ದಾರೆ ಇದರಿಂದ, ಅದ್ರ ಜೊತೆಗೆ ಆರ್ ಎಸ್ ಎಸ್ ನಿರ್ದೇಶನ ಇದೆ. ಮೋದಿ ದ್ವಿಮುಖ ನೀತಿಯ ಒಬ್ಬ ವ್ಯಾಘ್ರ ನಾಯಕ. ಆ ಕಾರಣಕ್ಕಾಗಿ ಇಂಥ ಒಬ್ಬ ದ್ವಿಮುಖ ನೀತಿಯ ಮನುವಾದಿಯ ಅಂತ್ಯ ಆಡಬೇಕು ಅಂತ ಅಂದರೆ ಈ ದೇಶದಲ್ಲಿ ಬಿ ಜೆ ಪಿಯನ್ನು ಬುಡ ಸಮೇತ ಕಿತ್ತಾಕ್ಬೇಕಾಗ್ತದೆ. ಆ ಜನ, ನಮ್ಮ ಜನ ಎಚ್ಚೆತ್ಕೋಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ಕೂಡಲೇ rekhaguptaನ ರಾಷ್ಟ್ರಪತಿಗಳು ವಜಾ ಮಾಡಬೇಕು. ಯಾಕೆಂದರೆ ರಾಷ್ಟ್ರಪತಿಗಳಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಅಂತ ಸಂವಿಧಾನ ಕೊಟ್ಟಿರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವ್ರ ಫೋಟೋನ ಇವರು ಆ ಕಚೇರಿಯಿಂದ, ವಿಧಾನಸಭೆಯಿಂದ ಆಚೆ ಆಗ್ತಾರೆ ಅಂತಂದರೆ ಇವರ ಮನಸ್ಥಿತಿಗಳೇನಿದಾವೆ? ಸೊ ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ರಾಷ್ಟ್ರಪತಿಗಳು ಈ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಆ ಮುಖ್ಯಮಂತ್ರಿನ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಗುರುವಾರ ನಾವು ಸಭೆಯನ್ನು ಸೇರ್ತೇವೆ. ಬಿ ಜೆ ಪಿ ಕಚೇರಿಗೆ, ಆರ್ ಎಸ್ ಎಸ್ ಕಚೇರಿಗೆ ಮುತ್ತಿಗೆ ಹಾಕೋ ಕೆಲಸವನ್ನು ಮತ್ತು ಎಂ ಪಿಗಳ ಕಚೇ ಬಿ ಜೆ ಪಿ ಎಂ ಪಿಯ ಕಚೇರಿಗೆ ಮುತ್ತಿಗೆ ಹಾಕೋ ಕೆಲಸವನ್ನು ನಾವು ಈ ಮೂಲಕ ಮಾಡ್ತೇವೆ. ಯದುವೀರು ಯದುವೀರ್ ಒಡೆಯವರು, ಛಲವಾದ ನಾರಾಯಣ ಸ್ವಾಮಿಯವರು, ಸಿ ಟಿ ರವಿ ಈಗ ಉತ್ತರ ಕೊಡಬೇಕು, ಎನ್ ಮಹೇಶ್ ಅವರು ಉತ್ತರ ಈಗ ಕೊಡಬೇಕು. ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ತೆಗ್ದು ಕಿತ್ತಾಕ್ತಾ ಒಬ್ಬ ಮುಖ್ಯಮಂತ್ರಿ, ದೆಹಲಿ ಮುಖ್ಯಮಂತ್ರಿ ಕಿತ್ತೆಸಿದ್ದಾರೆ ಆಫೀಸಿಂದ ಅಂತಂದ್ರೆ ನೀವೆಲ್ಲ ಏನು ಬಾಯಿಗೆ ಏನು ಇಟ್ಕೊಂಡಿದ್ದೀರಿ? ನಿಮಗೆಲ್ಲ ಯಾವ್ದ್ರಲ್ಲಿ ಹೊಡಿಬೇಕು? ಈಗ ಅದು ಮಾತಾಡಲಿಲ್ಲ ಅಂತಂದ್ರೆ ನಿಮಗೆಲ್ಲ ಯಾವ್ಯಾವ ಸೇವೆ ಮಾಡ್ಬೇಕು ಆ ಸೇವೆ ಎಲ್ಲ ಮಾಡ್ತೀವಿ ನಮ್ಮ ಮುಂದಕ್ಕೆ.